ಏ ಈಕೆ ತರವ, ಈ ಸಲ ಸಂಘದ ರೊಕ್ಕ ಕಟ್ಟು ಮುಂದೆ ಒಂದ್ 200 ಇಸ್ಕೊಂಡಿದ್ದಿಲ್ಲ, ಕೊಡ್ತೀಯೇನು? ಹಾ ಯಾವಾಗ ಕೊಡ್ತೀನಿ ತಗ, ಎಲ್ಲರ ಓಡೋಕಿ ನಾನು? ಹಾ ಓಡೋದಂಗೆ ಮಾಡ್ತೀಯಲ್ಲ, ಕೊಡ್ತೀನಿ ತಗ ಮುಂದಿನ ವಾರ. ಏ ಹಂಗಲ್ಲ, ನಂಗೂ ಈ ಸಲ ಕಟ್ಟು ಮುಂದೆ 200 ಕಮ್ಮಿ ಬಿದ್ದಾವು, ನೀ ಕೊಟ್ಟೆ ಅಂದ್ರೆ ಚಲೋ ಆಕೇತಿ. ಈಕೆ ನಮ್ಮ ನಾದ್ನಿ ಬಂದಾಳಲ್ಲವ ಕುಸುಮ, ಆಕಿ ಬಂದಿದ್ದಕ್ಕೆ ಖರ್ಚು ಹೆಚ್ಚಾಗ್ಬಿಟ್ಟವು. ಹ್ಞೂ ಅದಕ್ಕೆ ಈ ಸಲ ರೊಕ್ಕಿಲ್ಲ, ಮುಂದಿನ ಸಲ ಕೊಡ್ತೀನಿ, ಏನ ಅನ್ಕೋಬೇಡ ಮತ್ತ. ಏನವ ನಮ್ಮ ಟೈಮಿಗೆ ಕೊಡ್ಲಿಲ್ಲ ಅಂದ್ರೆ ಏನು ಮಾಡ್ಬೇಕು? ಇನ್ನೊಮ್ಮೆ ನೀ ನಂಗೆ ಕೇಳಕ್ ಹೋಗ್ಬೇಡ. ನಮ್ಮ ಟೈಮಿಗೆ ನಮ್ಮ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಇಂಥವ್ ತಗೊಂಡು ಏನು ಮಾಡ್ಬೇಕು? ಆದ್ರೆ ಸಂಘ ಕಟ್ಕೋಬೇಕು, ಇಲ್ಲಾಂದ್ರೆ ಬಿಡ್ಬೇಕು. ನಿಂದ್ರಲೇ ಕನಿಕಿ ಏಟ್ ಮಾತಾಡ್ತಿ? ಒಂದ್ 200 ರೂಪಾಯಿಗೆ 200 ಮಾತಾಡ್ತೀಯಲ್ಲ ಹಂಗ? ನಿನ್ನ ನಿನ್ನ ಏನೋ ಹೋಗು ಒತ್ಕೊಂಡು ಹೋಕ್ಕೇನು? ಏನ್ಲೇ ಅದು ಜಗಳ 200 ರೂಪಾಯಿ ಸಂಬಂಧ ಕೊಟ್ಟು ಕಳಿಸ್ಬಾರ್ದನು? ಹ್ಞೂ ಹೌದ್ರಿ, ಕೊಟ್ಟು ಕಳಿಸ್ಬಾರ್ದೇನು ಅಂತೀರಿ. ಇದ್ರ ಕೊಡ್ರಿ 200 ರೂಪಾಯಿ, ಕೊಟ್ಟು ಕಳಿಸ್ಬಿಡ್ತೀನಿ ಆತಾಗ. ನಂಗೂ ಸಾಕಾಗೋಗೈತಿ ಅನ್ನಿಸ್ಕೊಂಡು ಅನ್ನಿಸ್ಕೊಂಡು. ನೋಡ್ರಿ ಈ ಸಲ 200 ರೂಪಾಯಿ ಕಮ್ಮಿ ಬಿದ್ದೈತಿ ಕಟ್ಟಾಕ, ಏನು ಮಾಡಲಿ ನಾನು? ಅಲ್ಲಲೇ ದುಡುಕ್ ತಂದೆಲ್ಲ ನಿನ್ನ ಕೈಯಾಗ ಕೊಡ್ತೀವಿ, ಮತ್ತೆ ರೊಕ್ಕಿಲ್ಲ ರೊಕ್ಕಿಲ್ಲ ಅಂತೀಯಲ್ಲ. ಅದು ತಿಜುರಿಯಾಗ ಇಟ್ಟಿಯಲ್ಲ 200 ರೂಪಾಯಿ ತೊಗೊಂಡು ಹೋಗು. ಇವತ್ತು ಸಾಯಂಕಾಲ ಇದು ಪ್ಯಾಟಿಗೆ ಹೋದಾಗ ಸ್ವಲ್ಪ ರೊಕ್ಕ ಬರವದವು ತಂದು ಕೊಡ್ತೀನಂತ. ಈಗ ಹೋಗು. ನೀನಂದ್ರೇನು, ನಿನ್ನ ಕಿಮ್ಮತ್ತಂದ್ರೇನು, ತಾರ ಅಂದ್ರೇನು? ಹೋಗು ಹೋಗು, ನಿನ್ನ ಕಿಮ್ಮತ್ತು ಯಾರ ಮುಂದನೂ ಕಮ್ಮಿ ಆಗಬಾರ್ದು. ಹ್ಞೂ ಹೋಗಿ ಲಗು ಲಗುನ ಸಂಘಕ್ಕೆ ರೊಕ್ಕ ಕಟ್ಟಿ ಬಂದ್ಬಿಡು. ಖರೇನು ರೀ? ಹೌದೌದ್ರಿ, ನಾ ಅಂದ್ರೇನು, ನನ್ನ ಕಿಮ್ಮತ್ತೇನು? ಹೌದೌದು, ರೊಕ್ಕ ಕಟ್ಟಿ ಬಂದು ಬಿಡ್ತೀನಿ ನಾನು. ತಡ್ರಿ, ರೊಕ್ಕ ಇಲ್ಲೇ ಇಲ್ಲೇ ಜಂಪರ್ನ್ಯಾಗ ಇಟ್ಕೊಂಡಿನಿ, ತಗೊಂಡು ಕೊಟ್ಟು ಬಂದು ಬಿಡ್ತೀನಿ ತಡ್ರಿ. ಈ ಬೆಂಡ್ಲ್ಯಾರಿಗ ಲಗುನ ರೊಕ್ಕ ಕೊಟ್ಟು ಮುಖದ ಮೇಲೆ ಹೊಡೆದಂಗೆ ಮಾತಾಡಿ ಬಂದ್ಬಿಡ್ಬೇಕು ತಡಿ. ಮನಿ ಮಠ ಬಂದ ಮನಿ ಮಠ, ಏನ್ ನಮ್ಗೇನು ಗತಿ ಇಲ್ಲೇನು ರೊಕ್ಕ ಕಟ್ಟಾಕ? ಆ ಹೋತಪ್ಪ, ಹೋದ್ಲ ಹಂಗು ಹಿಂಗು. ಯವ್ವ ಕುಸುಮ, ಕುಸುಮ ಬಾರ ತಂಗಿ ಇಲ್ಲಿ. ಏನಾತಣ? ಯವ್ವ ತಂಗಿ, ರಾಖಿ ತಂದಿನಿ ಅಂದಿ, ಇನ್ನ ಕಟ್ಟಿಲ್ಲಲ್ಲವಾ?
ಅಲ್ಲಲ್ಲ, ನಿನ್ನ ಹೆಂಡ್ತಿ ಈಕಿ ರಾಖಿ ಕಟ್ತೀನಿ ಅಂದ್ರೆ ಸಾಕು, ಆ ಮೈ ಮೇಲೆ ಬಂದವ್ರಂಗ ಅಡ್ಡ ಅಡ್ಡ ಬರಾಕ್ ಕುಂತಾಳ. ನೋಡಿ ನೋಡ್ಲಾರ್ದಂಗಿದ್ದು ಈಗ ಆಕಿಗ ಹೇಳ್ತೀಯಲ್ಲ, ಬಾಯರ ಹೆಂಗ್ ಬಂತ್ ನಿನಗ?
ಹೌದಪ್ಪ, ಇದು ಈಗ ರಾಖಿ ಕಟ್ತೀಯನವ? ಅಣ್ಣ ಕರೇನು, ಈಗಿಂದ ಈಗ ರಾಖಿ ತರ್ತೀನಣ್ಣ. ಅಣ್ಣ ರಾಖಿ ಕಟ್ತೀನಣ್ಣ, ಇಲ್ಲೇ ನಿಂದ್ರಣ್ಣ. ಮತ್ತ ಅತಿಗೆಮ್ಮ ಇನ್ನ ಅರ್ಧ ತಾಸು ಆಕಿ ಇತ್ಲಾಗ ಬರುದಿಲ್ಲ, ನೀ ಅದದ್ದೇನು ಚಿಂತೆ ಮಾಡಕ್ಕೋಬೇಡ. ಹೋಗಿ ಹೋಗಿ ರಾಖಿ ಕಟ್ಟು ಮೊದ್ಲು. ಅಣ್ಣ ಅಲ್ಲೇ ಕುಂತ್ಕ, ಸ್ವೀಟು ಎಲ್ಲ ತರ್ತೀನಿ, ಲಗು ಲಗುನ ರಾಖಿ ಕಟ್ಟಿ ನಾ ಊರಿಗೆ ಹೋಗ್ತೀನಣ್ಣ, ಕುಂದ್ರಣ್ಣ.
ಹ್ಞೂ, ನೀ ಮೆಲಕ ಮೆಲಕ ಕುಸುಮ.
ಪಾಪ ಬಂದಾಗಿಂದ ರಾಖಿ ಕಟ್ತೀನಿ ಅಂತ ಕುಣ್ಯಾಕ ಕುಂತಾಳ, ಈಕೆ ಬಿಡ್ಲಿಲ್ಲ.
ಅಲ್ಲಲ್ಲ, ಒಂದು ಸೀರಿ ಏನಾರ ತರ್ಬೇಕಿಲ್ಲ ನಿಮ್ ತಂಗಿಗ? ಹಂಗ ಕಳ್ಸುದೇನು ಗಂಡನ ಮನಿಗ? ಮೊದಲನೇ ಹಬ್ಬಪ್ಪ, ಹಾಲ್ ಹಾಕಕ್ಕೂ ಕರ್ದಿಲ್ಲ, ಎದಕ್ಕೂ ಕರ್ದಿಲ್ಲ, ಈಗೂ ಹಂಗ ಕಳ್ಸಿದ್ರೆ ಹೆಂಗಲ್ಲ ಆ ಮನಿ ಮಗಳಿಗ?
ನೀ ಅದೆಲ್ಲ ಚಿಂತೆ ಮಾಡಬೇಡಪ್ಪ, ನಾ ಎಲ್ಲ ನೋಡ್ಕೊಂತೀನಿ. ಯವ್ವ ರಾಖಿ ಎಷ್ಟು ಚಂದ ಐತಾ ಕುಸುಮ ಇದು? ಕುಸುಮ, ನೀ ಸಣ್ಣಕ್ಕಿದ್ದಾಗನು ಹಿಂಗ ರಾಖಿ ಚಂದ ಚಂದ ರಾಖಿ ಹುಡುಕಿ ಹುಡುಕಿ ತರ್ತಿದ್ಯವ, ಈಗಲೂ ಹಂಗ ತಂದಿ ನೋಡು, ಎಷ್ಟರ ಚಂದ ಐತಿದು ರಾಖಿ. ಕಟ್ಟವ ಕಟ್ಟು, ಮೊದ್ಲು ಕಟ್ಟು.
ಕಟ್ಟಿದ್ಯಾವ ಕುಸುಮ ರಾಖಿ ಕಟ್ಟಿದ್ಯಾವ? ಚಲೋ ಆತು ಬಿಡವ, ಬಂದಿದ್ದಕ್ಕೂ ಚಲೋ ಆತು ಅಂತೂ ಕಟ್ಟಿದೆಲ್ಲವ. ಈಗ ನಂಗೂ ಮನಸ್ಸು ಸಮಾಧಾನ ಆತ್ ನೋಡು.
ಕುಸುಮ, ಇದ್ರಾಗ 5,000 ರೂಪಾಯಿ ಐತವ. ನಂಗೆ ಸೀರೆ ತರಾಕ್ ಹೋಗಾಕ ಆಗ್ಲಿಲ್ಲ. ನಿಂಗ ಸೀರೆ ಮತ್ತೇನಾರ ಕಾಜಿನ ಬಳಿ ಏನಾರ ತಗೋವ. ಹ್ಞೂ ನಿಮ್ಮ ಅತ್ತಿ ಮನ್ಯಾಗ ಹೇಳು, ಹ್ಞೂ ನಮ್ಮ ಅಣ್ಣ ಹಿಂಗತೆ ಕೊಟ್ಟಾನ ಅಂದ್. ಮತ್ತು ನಿನ್ನ ಬಗ್ಗೆ ಏನು ಅನ್ಕೋಬಾರ್ದು ನೋಡು. ಅಯ್ಯ ಬ್ಯಾಡಪ್ಪ ಅಣ್ಣ ಬ್ಯಾಡ, ನಿನ್ನ ಪ್ರೀತಿ ನೀ ಇಷ್ಟು ಮಾತಾಡಿದೆಲ್ಲ, ರಾಖಿ ಕಟ್ಟಿಸ್ಕೊಂಡೆಲ್ಲ ಅಷ್ಟು ಸಾಕು. ನಾ ರೊಕ್ಕಕ್ಕೆ ಬಂದಿಲ್ಲ, ನಾ ರೊಕ್ಕಕ್ಕೆ ಬಂದಿಲ್ಲ.
ಅಪ್ಪಗೊಂದು ಚಲೋ ನೋಡ್ಕೊಂಬಿಡೋಣ. ಅಪ್ಪ ಮೊದ್ಲಿನಂಗಿಲ್ಲಣ್ಣ, ಭಾಳ ಬದ್ಲಿ ಆಗ್ಬಿಟ್ಟ ನಮ್ಮಪ್ಪ. ಹ್ಞೂ.
ಯವ್ವ ಕುಸುಮ, ಅದು ಏನಾರ ಇರ್ಲಿ, ರೊಕ್ಕ ತಗೋವ ಮೊದ್ಲು. ಹ್ಞೂ, ಮೊದಲೇ ಹಬ್ಬ ಹಂಗ ಹೋದ್ರ ಚಲೋ ಅನ್ಸುದಿಲ್ಲ ನೋಡು. ಲೆಕ್ಕದಂಗ ಸೀರೆ ತಂದು ಇದು ಹೆಣ್ಮಕ್ಳಿಗ ಚಲೋತ್ನಾಗ ಆರತಿ ಮಾಡಿ ಉಡುಕಿ ತುಂಬಿಸಿ ಕಳಿಸ್ಬೇಕು. ಏನ್ ಮಾಡ್ಬೇಕು, ನಿಮ್ಮವ್ ಇಲ್ಲ, ಇಷ್ಟ್ರಾಗ ಸಮಾಧಾನ ಮಾಡ್ಕೊಳವ್ವ.
ನಾ ಇಲ್ದೊತ್ನ್ಯಾಗ ಏನೇನು ನಡ್ಸಿರ್ ನೀವು ಗದ್ಲ? ಹಾಂ ಹಾಂ, ಯವ್ವ ಕುಸುಮ, ಭಾರಿ ಅದಿ ಬಿಡು ನೀನು. ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲ ಅಂದ್ರ ಮೂರು ಮತ್ತೊಂದು ಅಂದ್ರಂತ ಅಂತಕಿ ಬಿಡುವ ನೀನು. ಹ್ಞೂ, ನಾ ಇದ್ದಾಗ ರಾಖಿ ಕಟ್ಟಿದ್ರೆ ನಾ ಏನು ಕಸ್ಕಂತಿದ್ನೇನು? ಯವ್ವ, ನಾವಲ್ಲೇ ಈಗ 200 ರೂಪಾಯಿ ಕೇಳಿದ್ರ ರೊಕ್ಕಿಲ್ಲ ಅಂದ್ರಿ. ಈಗ ನೋಡು, ಒಂದು ಕಟ್ಟು ರೊಕ್ಕನ ತೆಗ್ದಿರಿ ಹೊರಗೆ. ಎಷ್ಟೈತದು? ಕಮ್ಮಿ ಅಂದ್ರೆ ಒಂದು 4000 ಇರ್ಬೇಕು.
ಅಲ್ಲವ ತಾರವ್ವ, ಹಂಗಲ್ಲ, ಮನಿ ಮಗಳಿಗ ಏನಾರ ಮತ್ತ ಉಡುಗೊರೆ ಕೊಡ್ಬೇಕ ಬ್ಯಾಡ?
ನಾ ಇಲ್ದೊತ್ನ್ಯಾಗ ಉಡುಗೊರೆ ಕೊಡ್ಬೇಕನು? ಅವ್ವ ಅವ್ವ ಮಾವರ, ಭಾರಿ ಅದಿರ್ ಬಿಡು ನೀವು. ಅದ್ಗೆಮ್ಮ, ನಾ ಏನು ತಗೊಂಡಿಲ್ರಿ. ಅದು ಅಣ್ಣ ಹೊರಗೆ ಹೋಗೋದೈತವ, ಒಟ್ಟು ರಾಖಿ ಕಟ್ಟು ಅನ್ನ, ಅದಕ್ಕೆ ಕಟ್ಟಿದ್ನಿರಿ ಅದ್ಗೆಮ್ಮ. ಹ್ಞೂ, ನೀ ಮತ್ತೆ ನನ್ನ ಬಾಯಾಗ ಬ್ಯಾರೇನ ಬರ್ತಾವ ಮತ್ತೆ ಮಾತು. ಬಾರಿ ಬಿಡುವ ನೀನು. ಹಾಂ, ಅಲ್ಲಿ ನೋಡಿ, ಇದು ನನ್ನ ಗಂಡ ಎಷ್ಟು ಹಾಕೊಂಡು ರೊಕ್ಕ ಹಿಡ್ಕೊಂಡು ಕುಂತೈತ ಹಂಗ. ಹಾಂ, ಮನಿ ಬಾಳೆ ಹತ್ತಿಲ್ಲ ಅಯ್ಯವ್ವ ಇದಕ್ಕೆ. ನಿನಗ ಮದುವೆ ಮಾಡಿ ಕೊಟ್ಟು ಎಲ್ಲ ಮಾಡಿಕೊಟ್ರು ಮತ್ತೆ ನೀ ತವ್ರ ಮನೆ ಆಸೆ ಮಾಡ್ತಿ ಅಂದ್ರೆ ನೀನು ಎಷ್ಟು ಲಜ್ಗೇಡಿ ಇರ್ಬೇಕು ನೋಡಿ ನೀನು ನಿನ್ನ ತಿಳ್ಕ. ಏ, ಗೊತ್ತಿರ್ಲಾರ್ದಂಗ ಏನೇನಾರ ಮಾತಾಡ್ಬೇಡ. ಆಕೇನ್ ರೊಕ್ಕ ಕೇಳಕ್ ಬಂದಿಲ್ಲ ಇಲ್ಲಿ, ಪ್ರೀತಿಯಿಂದ ರಾಖಿ ಕಟ್ಟಕ್ ಬಂದಾಳ. ನೀ ಎಷ್ಟು ಮಾತಾಡ್ತಿ? ಏನ್ ನಿಮ್ಮ ಅಣ್ಣರೇ ನಿಂಗ ರಾಖಿಗ ಗಿಫ್ಟ್ ಕೊಟ್ಟೇ ಇಲ್ಲೇನು? ಉಡುಗರಿ, ತವ್ರ ಮನೆ ಉಡುಗರಿ ನೀ ತಗೊಂಡಿಲ್ಲ ಎಂದು? ಕೊಡ್ರಿ ಇಲ್ಲಿ ರೊಕ್ಕ. ರೊಕ್ಕೇನು ಗಿಡದಾಗ ಬಂದಿರಂಗಿಲ್ಲ. ಹ್ಞೂ, ಹೌದನ್ನಂಗ ಎಲ್ಲ ಕೊಟ್ಟು ಪದ್ಧತಿ ಪ್ರಕಾರ ಲಗ್ನ ಮಾಡಿಕೊಟ್ಟೇವಿ. ಮತ್ತು ಇಲ್ಲೇ ಬಂದು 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 ಶೆಟ್ಟಿ ತಾಳಂದ್ರೆ ಏನ್ ಅನ್ಬೇಕು? ಹ್ಞೂ, ಯಾರ ಕರ್ದಾವೇನೋ? ನಾವು ಕರ್ದಿವಿ, ರಾಖಿ ಕಟ್ಟಕ್ ಬಾರವಾ ಅಂದ್ ಕರಿಲಾರ್ದ ಬಂದಾಳಿಲ್ಲ. ಹೆಂಗ್ ಹೋಗ್ಬೇಕಂತ ಅಕ್ಕಿಗ ಗೊತ್ತಿರ್ತೈತಿ, ತಗರಿ. ಹಾಂ, ನಮಗ ಜಗ್ಗ ಸಾಲ ಆಗ್ಯಾವು.
ತಾರವ್ವ, ಮನಿ ಮಗಳಿಗ ಹಿಂಗೆಲ್ಲ ಅಳಸುದು ನೋಯ್ಸುದು ಚಲೋ ಅಲ್ಲ. ತಿಳ್ಕೊಂಡ್ ಮಾತಾಡು ಒಟ್ಟು. ನಿನಗೂ ಅತ್ತಿಗೆ ಅಮ್ಮಾರು ಬಂದಾಗ ನಿಂಗೆ ಗೊತ್ತಾಕೇತಿ ಇದೇನನ್ನೋದು.
ಮಾವರ, ನೀವೇ ನಂಗೆ ಹೇಳಕ್ ಬರಕ್ ಹೋಗ್ಬೇಡ್ರಿ, ನಂಗೆಲ್ಲ ಗೊತ್ತೈತಿ ಮನಿ ಬಾಳಿ ಹೆಂಗ್ ತುಗಿಸ್ಕೊಂಡು ಹೋಗ್ಬೇಕು ಅಂದ್. ನಿಮ್ಮ ಮಗ್ ನಂಗ ಬಂದ್ ಬಂದವ್ರಿಗ ಕಂಡ್ ಕಂಡವ್ರಿಗೆಲ್ಲ ರೊಕ್ಕ ಕೊಟ್ಕೊಂತ ಹೋದ್ರ ಇಲ್ಲೇನು ಮತ್ ನಾವು ಭಿಕ್ಷೆ ಬೇಡಕ್ ಹೋಗ್ಬೇಕಾಕೇತಿ. ಹಾ, ಎಲ್ಲ ಮಾಡೇವಿಲ್ಲ, ಮಾಡಿಲ್ಲ ನಂಗ ಮಾಡ್ತೀರಲ್ಲ ನೀವು. ಅದಕ್ಕೆ ನಾನು ಊರಿಗೆ ಹೋಗ್ತೀನಿ ರೀ. ಇಲ್ಲ, ಇಲ್ಲೇ ಇದ್ಬಿಡು. ಎಲ್ಲ ಮನಿ ಮಠ ಬಿಟ್ಟು ಇಲ್ಲೇ ಇದ್ಬಿಡು. ನಿಂಗೆ ಗಂಡ ಮನಿ ಮಕ್ಕಳು, ಹೌದಿಲ್ಲ? ಇನ್ನೊಮ್ಮೆ ಕರೆದ್ರ ಬಾ, ಹಂಗ ಓಡ್ ಓಡಿ ಓಡ್ ಓಡಿ ಬರಕ್ ಹೋಗ್ಬೇಡ. ಇವತ್ತು ರೊಕ್ಕ ಕೇಳ್ತಾಳ, ನಾಳೆ ಮನಿ ಮಠ ಹೊಲ ಎಲ್ಲ ಕೇಳ್ತಾಳ. ಹ್ಞೂ, ಕೊಟ್ಕೊಂತ ಕುಂತ್ರ ನಾವೇನ್ ಭಿಕ್ಷೆ ಎತ್ತುನು? ಹಾಂ, ಮುಂದಿನ ವರ್ಷ ಬರ್ತಾಳ, ಬಂಗಾರ ಬೆಳ್ಳಿ ಅಂತ ನಿಂದಿರ್ತಾಳ. ಮತ್ತೇನೈತಿ? ಇವ್ರು ಕೊಡ್ತಾರ, ಮತ್ತೆ ಆಕಿ ಹಿಂಗತೆ ಕುಣಿತಾಳ. ನೋಡಕ ಮಳ್ಳಿ ಇದ್ದಂಗಿದ್ರು ಭಾರಿ ಅದ, ಮಟ ಮಳ್ಳಿ ಮಟ ಮಳ್ಳಿ. ಅಯ್ಯ ಹುಚ್ಚುಡುಗಿ ಕುಸುಮ, ಆಕಿ ಬಾಯಿ ಮುಂದೆ ಅನ್ನೋದು ನಿಂಗೆ ಗೊತ್ತಿಲ್ಲ? ಯಾಕೆ ಇಷ್ಟು ಬೇಸರ ಮಾಡ್ಕೊಂಡಿಯ ಯವ್ವ? ನೀ ಇಷ್ಟು ಬೇಸರ ಮಾಡ್ಕೊಂಡ್ರೆ ನಂಗೆ ಭಾಳ ಮನ್ಸಿಗೆ ನೋವು ಆಕೈತವ. ನೋವು ಮಾಡ್ಕೋಬೇಡವ, ಬಾ, ನಿಂಗೆ ಬಸ್ ಹತ್ತಿಸ್ತೀನಿ ಬಾ. ಅಣ್ಣ, ನೀನೇನು ಬಸ್ ಹತ್ಸೋದು ಬೇಡ, ನನಗೆ ಬಂದ ದಾರಿ ಹೆಂಗೆ ಹೋಗ್ಬೇಕನ್ನೋದು ಗೊತ್ತೈತಿ, ನಾ ಹೊಕ್ಕೇನಿ. ಎಷ್ಟಿದ್ರು ಅಣ್ಣ ನಮ್ಮವನಾದರೂ ಅತ್ತಿಗೆ ನಮ್ಮವಳ, ಬಾಳೆ ನಮ್ಮದಾದರೂ ಭಾಗ್ಯ ನಮ್ಮದ ಅನ್ನೋ ಮಾತು ಖರೆ ಆತಣ್ಣ. ನಾ ಬರ್ತೀನಿ, ಊರಿಗೆ ಹೋಗ್ತೀನಿ. ನೀನ ಬಾ ಅಣ್ಣ, ನೆನಪಾದ್ರ ಈ ಹಾಳು ತಂಗಿ ಮುಖ ನೋಡಾಕ.
ಯವ್ವ ನಿಂತ್ಕ, ನಿಂತ್ಕರ ಓಟು ಕುಸುಮ ಮಗಳ, ನಿಂತ್ಕ ಮಗಳ.
ಅಪ್ಪ ಇರ್ಲಿ ಬಿಡು, ಹೋಗ್ಲಿ. ಆಕಿ ಆಕಿಗ ಭಾಳ ಮನ್ಸಿಗೂ ನೋವಾಗ್ಬಿಟ್ಟೈತಿ, ಅಷ್ಟು ಮಾತಾಡಾಳ ಈಕಿ. ಮಾಡ್ತೀನಿ ಈಕಿಗೆ, ಬಿಡುಂಗಿಲ್ಲ ಈಕಿಗ. ಹ್ಞೂ ಬಾರ ಚಂದ್ರವ್ವ, ಬಂದೇ ಇಲ್ಲ, ಎಷ್ಟು ದಿನ ಆತ್ ನೋಡು ನೀ ನಮ್ಮ ಮನೆ ಕಡೆ ಬಂದು. ಆ ತಗಿ, ಎಲ್ಲಿ ಬರುದು ನೀವು? ನಿಮ್ಮ ನಾದ್ನಿ ಒಂದು ಬಂದು ಕುಂತಿರ್ತಾಳ, ಮತ್ತೆ ನಿಮ್ಮ ಸೊಸ್ತ್ಯಾರ ಒಂದಿರ್ತಾರ, ನಂಗೆ ಬರಕ್ಕಾಗಿಲ್ಲವ. ಏನು ಸ್ವರ್ಗ ಹೋಗಿ? ಹ್ಞೂನವ, ಆ ದೊಡ್ಡ ಸಸಿ ತವ್ರ ಮನೆಗೆ ಹೋಗಿ ಕುಂತೈತಿ. ತಾಯಿ ಇಲ್ಲ ತವ್ರಗ ಹೋಗ್ಬೇಡಂದ್ರು ಆ ಕುಣ್ಕೊಂತ ಕುಣ್ಕೊಂತ ಹೋಗ್ಯಾಳ. ಈಕಿ ಸಣ್ಣಕೇರ ಬಿಡು ಇದ್ದಾಕಿ. ಹ್ಞೂ ಆಕಿ ಏನು ಹೇಳ್ಬೇಕು, ಅಲ್ಲೇ ಬಿದ್ದು ಶಟಿತಾಳ. ನಾನ ನೋಡುವ ಯಾರು ಸೊಸ್ತ್ಯಾರ ತಂದ್ರು ನಾನ ಬಗ್ಗೆ ಮಾಡಿ ಸಾಯಾದ ಆಗೇತಿ. ಏನು ಮಾಡ್ಬೇಕು? ಹಾಂ ಯವ್ವ ತಗಿ, ನಿಂಗೇನು ಕಮ್ಮಿ ಆಗೈತಿ? ಹ್ಞೂ ನೀನು ಭಾಳ ಲೂಸ್ ಕೊಟ್ಟು ಬಿಟ್ಟಿ ಅವಕ್ಕ, ಲೂಸ್. ಹ್ಞೂ ನೀನು ಲೂಸ್ ಕೊಟ್ಟಿದ್ದಕ್ಕ ಅವ್ರು ನಿಂಗೆ ಹಿಂಗೆ ಉರ್ಸಾಕ್ ಕುಂತಾರ. ನೀ ಬಿಗುತ್ನಾಗ ಬಿಗಿ ಹಿಡಿಯಲ್ಲ, ಅವ್ರು ಯಾಕೆ ನಿನ್ನ ಮಾತು ಕೇಳೋದಿಲ್ಲ? ನೀ ಹೇಳಿದ್ದು ಕೇಳಾಕಲ್ಲ ಅವ್ರು ತಂದಿಟ್ಟಿದ್ದು. ನೀ ತಂದ ಮೂಳವು ಅವು ಹೆಂಗ್ ಓದುವು? ಹೌದು ನೋಡ್ಲಿ ಚಂದ್ರಿ, ನೀ ಹೇಳುದ್ರಾಗ ಪಾಯಿಂಟ್ ಐತಿ. ಹ್ಞೂ ಮತ್ತೆ ನಾನಂದ್ರೆ ಚಂದ್ರಿ, ಚಂದ್ರಿ ಅಂದ್ರೆ ನಾನು, ನನ್ನ ಕಲೆನೇ ನನಗ ಬೆಲೆ. ಭಾರಿ ಮಾತಾಡ್ತಿ ಬಿಡವಾ. ನೋಡು, ಇವತ್ತಿಂದ ಸ್ಟ್ರಿಕ್ ಇರು. ನಿನ್ನ ಮಾತು ಯಾಕೆ ಕೇಳೋದಿಲ್ಲ ನಾನು ನೋಡ್ತೀನಿ. ಕುಂದ್ರ ಒಟ್ಟು ಚಾ ತಂದು ಕೊಡ್ತೀನಿ, ಕುಡ್ಕೊಂಡು ಹೋಗಂತಿ. ಚಾ ಜೋಡಿ ಚುಮ್ಮುರಿ ಇದ್ರೂ ಭಾಳ ಚಲೋ ಅನಿಸಿತಿ, ಯಾಕಂದ್ರ ಹೊರಗೆ ಚುಮು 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 ಅಂತ ಮಳಿ ಹತ್ತಿತ್ ನೋಡು, ಅದಕ್ಕ. ಆದ್ರೂ ಬ್ಯಾಡ ಬಿಡುವ, ನೀನು ಒಬ್ಬಾಕಿನ ಕೆಲಸ ಭಾಳ ಅಕ್ಕಾವು. ಅಲ್ಲ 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 ಅಲ್ಲ, ಬಿತ್ರಿ ಬಲ ಬಿತ್ರಿ ಬಿಡು. ನೀನು ಕೇಳ ಮಟ ಕೇಳಿ ಮತ್ತ ಮ್ಯಾಲಿನ ಮಾತಾಡಕ್ ಕುಂತಿಯೇನು? ತರ್ತೀನಿ ತಡಿ ಒಟ್ಟು, ನಾನು ತಿಂದಿಲ್ಲ, ತಿನ್ನಂಗ ಆಕೇತಿ. ಹ್ಞೂ ಒಟ್ಟು ಸಕ್ಕರೆ ಜಾಸ್ತಿ ಹಾಕಿ ಮಾಡ ಮತ್ತ. ಬಾ ನೀನು ಅಲ್ಲೇ ಕುಂತ್ ಬಿಡು, ಅಲ್ಲೇ ಮಾತಾಡ್ಕೊಂಡು ಚಾ ಕುಡ್ದು ಎದ್ದು ಬಂದ್ಬಿಡುನ. ಹ್ಞೂ ನಡಿ. ಹಂಗ ಒಟ್ಟು ಬೆಳ್ಳುಳ್ಳಿ, ಏಲಕ್ಕಿ, ಚಕ್ಕಿ ಮಸಾಲೆ ಇದ್ರು ಕೂಡ. ಇವತ್ತು ಚಿಕನ್ ತಂದರ, ಚಿಕನ್ ಸಾರು ಮಾಡ್ತೀನಿ. ಅಲ್ಲಲೇ ಮತ್ತೆ ಶ್ರಾವಣ ಮಾಡಂಗಿಲ್ಲನು? ಶ್ರಾವಣದಾಗ ಮಾಡ್ತಿ ತಿಂತಿ ಅಂತಿ. ಇಲ್ಲವ, ನಮ್ಮ ಮನೆಯವರು ಪಾಲ್ಸುದಿಲ್ಲ, ಅದಕ್ಕೆ ನಾನು ತಿಂದು ಬಿಡ್ತೀನಿ.